ನೂರಾರು ವರ್ಷಗಳು ದೇಶಕ್ಕೋಸ್ಕರ, ಸ್ವತಂತ್ರಕ್ಕೋಸ್ಕರ, ದೇಶನ ಕಟ್ಟೋದಕ್ಕೋಸ್ಕರ ಏನೆಲ್ಲ ಹೋರಾಟ ಮಾಡಿದ್ರು ಒಂದು ಗ್ರೂಪು, ದೇಶನ ಕೇಕ್ ಥರ ಪೀಸ್ ಪೀಸ್ ಮಾಡಿ ತಿನ್ನೋದಕ್ಕೋಸ್ಕರ ಹೊಂಚು ಹಾಕ್ತಾ ಇದ್ದಂಥದ್ದು ಇನ್ನೊಂದು ಗ್ರೂಪು. ಮೊದಲನೇ ಗ್ರೂಪು ಸ್ವತಂತ್ರ ತಂದುಕೊಟ್ರೆ, ಎರಡನೇ ಗ್ರೂಪು ಅದನ್ನು ಕೇಕ್ ಥರ ತಿಂದು ಪೀಸ್ ಪೀಸ್ ಮಾಡಿದ್ದೇನೆ ಗುಳುಂ ಮಾಡಿಬಿಟ್ರು. ಅಂದಮೇಲೆ ಮೊದಲನೇ ಗ್ರೂಪ್ನವರು ಮತ್ತೆ ಸ್ವತಂತ್ರದ ಹೋರಾಟದಲ್ಲಿ ಏನೆಲ್ಲ ಲಕ್ಷಾಂತರ ಜನ ಪ್ರಾಣತ್ಯಾಗ ಮಾಡಿದ್ರು ಅಂಥವರಲ್ಲಿ ಮೊದಲಿಗರು ನರೇಂದ್ರ ಮೋದಿಯವರು. ಪುನರ್ಜನ್ಮ ತಾಳಿ ಇವಾಗ ಬಂದಿದ್ದಾರೆ. ಅವರ ಒಂದು ಲಕ್ಷ್ಯ, ಅವರ ಒಂದು ಗುರಿ, ಅವರ ಒಂದು ವಿಚಾರ ವೇದಿಕೆ ಎಷ್ಟು ಅಪ್ಪಟವಾಗಿದೆ, ಎಷ್ಟು ಪರಿಪೂರ್ಣವಾಗಿದೆ. ಆದ್ರೂ ಸಾರ್ವಜನಿಕರು, ಮತದಾರರು ಎಡುತ್ತಾವ್ರೆ. ಇದು ಶತಮಾನಗಳಿಂದ ಬಂದಿರತಕ್ಕಂಥ ಪರಂಪರೆ. ಎಡವೋದು, ಯಾಮಾರೋದು, ನಂಬೋದು, ಈ ಥರದ್ದೆಲ್ಲ. ಈ ಸಲ ಆ ಥರ ದಯವಿಟ್ಟು ಮಾಡಬೇಡಿ. ಆ ಥರ ಏನಾದರೂ ಮತದಾರರು ಮಾಡಿದ್ರೆ 70 ವರ್ಷ ಹಿಂದಕ್ಕೆ ಹೋಗ್ತೀವಿ. ಆಮೇಲೆ ದೇಶ ಏನಾಗುತ್ತೋ, ನಮ್ಮ ಪರಂಪರೆ ಏನಾಗುತ್ತೋ. ಆಲ್ರೆಡಿ ದೇವಾಲಯಗಳು, ಪುಣ್ಯಕ್ಷೇತ್ರಗಳೆಲ್ಲ ಅರ್ಧಂಬರ್ಧ ಆಗೋಗಿದೆ ಸ್ವಾಮಿ. ಇನ್ನು 70 ವರ್ಷ ಹೋಯ್ತು ಅಂತ ಹೇಳಿದ್ರೆ ಎಲ್ಲನೂ ಇವುಗಳು ಬಂದ್ಬಿಡ್ತವೆ. ಆದ್ದರಿಂದ ಮತದಾರರಲ್ಲಿ, ಓಟ್ ಹಾಕೋರಲ್ಲಿ ಶಿರಶಾಸ್ತ್ರಾಂಗ ಪಾದಗಳಿಗೆ ನಮಸ್ಕಾರ ಮಾಡಿ ಹೇಳ್ತೀನಿ, ಜಡ್ಜ್ಮೆಂಟ್ ಮಾಡಿ, ಜಡ್ಜ್ಮೆಂಟ್ ಮಾಡಿದ್ದೇನೆ ವೋಟ್ ಮಾಡಿ. ವೋಟ್ ಮಾಡಿದ ಮೇಲೆ ಫಲಿತಗಳನ್ನೆಲ್ಲ ಏನೆಲ್ಲ ಇವಾಗ ಆಲ್ರೆಡಿ ಬುಕ್ ಮಾಡಿಕೊಂಡು ಅಲ್ಪ ಸ್ವಲ್ಪ ಏನು ಜನಗಳಿಗೆ ತಿಳಿಸಿದ್ದಾರೆ ಅದನ್ನೆಲ್ಲ ಪೂರ್ಣವಾಗಿ ಕೆಲಸ ಮಾಡ್ತಾರೆ ಮೋದಿಯವರು. ಆದ್ದರಿಂದ ಯಾರೇ ಆಗಲಿ, ಆ ಪಕ್ಷದಲ್ಲೂ ಮೊದಲಿನಿಂದನೂ ಬೇರೆ ಬೇರೆ ಥರ ಅವ್ರು ಇದ್ದರು, ಎಲ್ಲರನ್ನೂ ದಾರಿಗೆ ತಗೊಂಡು ಬಂದಿದ್ದಾರೆ ಸ್ವಾಮಿ. ಬುದ್ಧಿ ಹೇಳ್ಕೊಟ್ಟು ಮಾಡೋದು ಶಿಕ್ಷಣ, ಅನುಭವ ಕೊಟ್ಟು ಮಾಡೋದು ರಾಜಕಾರಣ. ಅಂಥ ಅನುಭವವನ್ನು ಮೋದಿಯವರು ಮಾಡ್ಕೊಂಬರ್ತಾವ್ರೆ. ಸ್ವಪಕ್ಷದಲ್ಲಿರ್ತಕ್ಕಂಥ ಎಷ್ಟೋ ಮಿನಿಸ್ಟ್ರುಗಳು, ಮಂತ್ರಿಗಳು, MLAಗಳು, MPಗಳು ಇವಾಗ ಪರಿಪೂರ್ಣರಾಗೋದಕ್ಕೆ ಒಂದು ರೆಡ್ ಕಾರ್ಪೆಟನ್ನು ಮೋದಿಯವರು ಹಾಕಿದ್ದಾರೆ. ಪ್ರತಿಯೊಬ್ಬರು ಪರಿಪೂರ್ಣರಾಗ್ತಾರೆ. ಈ ಕಳೆದ 50 ವರ್ಷಗಳಿಂದ ಹಿಂದಕ್ಕೆ ಸ್ವಪಕ್ಷದಲ್ಲೂ ಇದ್ದರು, ವಿರೋಧ ಪಕ್ಷದಲ್ಲೂ ಇದ್ದರು. ಇವಾಗ ಪೂರ್ಣ ಪರಿಪೂರ್ಣತೆ ಪಡೆದು ಒಂದು ರಾಮರಾಜ್ಯ ಆಗೋದಕ್ಕೆ ತುದಿಗಾಲಲ್ಲಿ ದೇಶ ನಿಂತಿರಬೇಕಾದ್ರೆ ಯಾರನ್ನು ಯಾಮಾಡಬಾರ್ದು ಅಂಥೇಳಿ ಮತದಾರರಲ್ಲಿ ನನ್ನ ಕಳಕಳಿಯ ಮನವಿ.